ಇನ್ನು ಕೇಂದ್ರ ಚುನಾವಣಾ ಆಯೋಗ ಚುನಾವಣೆಯ ದಿನಾಂಕವನ್ನ ಪ್ರಕಟಿಸಿದೆ. ದೇಶದಲ್ಲಿ ಒಟ್ಟು 7 ಹಂತಗಳಲ್ಲಿ ಚುನಾವಣೆ ನಡೆಯುತ್ತೆ ಅನ್ನುವಂಥದ್ದನ್ನ ಅವರು ಸ್ಪಷ್ಟ ಮಾಡಿದ್ದಾರೆ. ಮತ್ತು ಈ 7 ಹಂತದಲ್ಲಿ ನಡೆದಂತಹ ಚುನಾವಣೆಯ ಫಲಿತಾಂಶವನ್ನ ಜೂನ್ 4ನೇ ತಾರೀಕಿನಂದು ತಿಳಿಸ್ತೀವಿ ಅಂತಲೂ ಹೇಳಿದ್ದಾರೆ. ಇನ್ನು ಚುನಾವಣಾ ಆಯೋಗದ ಕಡೆಯಿಂದ ಈ ರೀತಿ ದಿನಾಂಕಗಳು ಪ್ರಕಟವಾಗಿರುವಂಥದ್ದು. ಈ ಹಿನ್ನೆಲೆ ಸಾಕಷ್ಟು ಜನ ಇದೀಗ ಆಕ್ಟಿವ್ ಆಗಿದ್ದಾರೆ. ಮುಖ್ಯ ಚುನಾವಣಾ ಆಯುಕ್ತ ರಾಜೀವ್ ಕುಮಾರ್ ಈ ಒಂದು ಮಾತನ್ನ ಹೇಳಿರುವಂತದ್ದು, ಜೂನ್ 4ರಂದು ಫಲಿತಾಂಶ ಬೀಳುತ್ತೆ ಅಂತ. ಜೊತೆಗೆ ಜೂನ್ 4ರ ನಂತರ ಮತ ಎಣಿಕೆ ಆಗುತ್ತೆ, ಫಲಿತಾಂಶ ಪ್ರಕಟವಾಗಲಿದೆ. ಈ ಹಿನ್ನೆಲೆಯಲ್ಲಿ ರಾಜ್ಯದ ಆಯಾ ಜಿಲ್ಲೆಗಳ ಜಿಲ್ಲಾಧಿಕಾರಿಗಳು ಸುದ್ದಿಗೋಷ್ಠಿಯನ್ನ ನಡೆಸಿ ಮತದಾರರಿಗೆ ವಿವರವನ್ನ ನೀಡಬೇಕು ಅಂತ ಹೇಳಿದ್ದಾರೆ. ಅದರಂತೆ ಕರ್ನಾಟಕದ ಮುಖ್ಯ ಚುನಾವಣಾಧಿಕಾರಿ ಮನೋಜ್ ಕುಮಾರ್ ಮೀನಾ ಅವರು ಮಾತನಾಡಿ, ರಾಜ್ಯದಲ್ಲಿ ಒಟ್ಟು 5,42,80,088 ಕೋಟಿ ಜನ ಅಷ್ಟು ಮತದಾರರು ಇದ್ದಾರೆ ಅಂತ ಹೇಳಿದ್ದಾರೆ. ಅದರಲ್ಲಿ 2,71,21,407 ಪುರುಷರು, 2,70,81,748 ಸ್ತ್ರೀಯರು ಮತ್ತು 4,933 ತೃತೀಯ ಲಿಂಗಿ ಮತದಾರರು ಇದ್ದಾರೆ ಅಂತ ಹೇಳಿದ್ದಾರೆ. ಅದರಲ್ಲಿ 11,24,622 ಯುವ ಮತದಾರರು ಇದ್ದಾರೆ ಅಂತ ಅವರು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಜೊತೆಗೆ ಅತಿ ಹೆಚ್ಚು ಮತದಾರರು ಹೊಂದಿರುವ ಲೋಕಸಭಾ ಕ್ಷೇತ್ರ ಅಂದ್ರೆ ಅದು ಬೆಂಗಳೂರು ಉತ್ತರ ಕ್ಷೇತ್ರ ಆಗಿದೆ ಅಂತ ಹೇಳಿದ್ದಾರೆ. ಇನ್ನು ಅತಿ ಕಡಿಮೆ ಮತದಾರರು ಹೊಂದಿರುವಂತಹ ಲೋಕಸಭಾ ಕ್ಷೇತ್ರ ಅಂದ್ರೆ ಅದು ಉಡುಪಿ ಚಿಕ್ಕಮಗಳೂರು ಆಗಿದ್ದು, ಇನ್ನು ಮೊದಲ ಬಾರಿಗೆ ಈಗ ಏನು ವೋಟಿಂಗ್ ಮಾಡೋದಕ್ಕೆ ಹೊರಟಿದ್ದಾರೆ ಅಂತವರು 11,24,622 ಮತದಾರರು ಮೊದಲ ಬಾರಿಗೆ ವೋಟ್ ಮಾಡೋದಕ್ಕೆ ಹೊರಟಿದ್ದಾರೆ. 85 ವರ್ಷ ದಾಟಿದಂತಹ ಮತದಾರರು 57,01,068 ಜನ ಇದ್ದಾರೆ ಅಂತ ಗೊತ್ತಾಗಿದೆ.